ಎಷ್ಟೋ ಜನ ಹೇಳಿದ್ರು ಏನು ಬಾಳೆನ ಏನು ರಾಸಾಯನಿಕವಾಗಿ ಬೆಳಿಬೇಕು, ಸಾವಯವವಾಗಿ ಬೆಳೆಯೋಕ್ಕಾಗೋದಿಲ್ಲ ಅಂತ. ಆ್ಯಕ್ಚುಲಿ ಸಾವಯವ ಸಹ ಬೆಳಿಬೋದು. ಈಗ ಪೊಟ್ಯಾಷ್ ಅಂಶ ಬೇಕಾಗಿದೆ. ಪೊಟ್ಯಾಷ್ ಅನ್ಸರೆ ನಾವು ರಾಸಾಯನಿಕವಾಗಿ ಹೋಗ್ಬಿಡ್ತೀವಿ, ಆದರೆ ಸಹ ನಮ್ಮಲ್ಲೇ ಇದೆ ಪೊಟ್ಯಾಷ್ ಅನ್ನೋದು. ಅದು ನಾವು ಹೇಗೆ ಉತ್ಪತ್ತಿ ಮಾಡ್ಬೋದು ಅನ್ನೋದು ಸಹ ನಾನು ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ತೀನಿ. ತಿಂಗಳು ಆದ ತಕ್ಷಣ ಇದಕ್ಕೆ ನಾವು ಬುಡಕ್ಕೆ ನಾನು ಮಣ್ಣು ಕೊಡಬೇಕಾಗುತ್ತೆ. ಯಾಕೆ ಅಂದರೆ ಇದು ಟಿಶ್ಯೂ ಕಲ್ಚರ್ ಇಲ್ಲದೆ ಇದ್ದಾಗ ನಾನು ಏನು ಮಾಡಬೇಕಾದಾಗ ಈ ಥರದೊಂದು ತೊಟ್ಟಿ, ಇನ್ನೊಂದು ಬ್ಯಾರ್ಲರ್ಗಳು ಅವಶ್ಯಕತೆ. ಒಂದು ಸಾವಯವ ಆಗಿ ಮಾಡಬೇಕಾದಾಗ ಎಲ್ಲಿರುತ್ತೆ ಅಲ್ಲಿ ಸೂಕ್ಷ್ಮಾಣು ಜೀವಿಗಳು ತುಂಬ ಜಾಸ್ತಿ ಇರುತ್ತೆ. ಜೊತೆಗೆ ನಾವು ಅದ್ರ ಜೊತೆಗೆ ಬೆಲ್ಲದ ಜೊತೆಗೆ ನಮ್ಗೆ ಬ್ಲ್ಯಾಕ್ ಆಗುತ್ತೆ. ಬ್ಲ್ಯಾಕ್ ಆದಮೇಲೆ ಒಂಥರ ಇದನ್ನ ನೋಡುವ ತೆಗ್ದಾಗ ಒಂಥರ ಹುಳಗಳು ಪತ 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 ಅಂತ ಇರುತ್ತೆ. ಈ ಒಂದು ಅಪ್ಡೇಟ್ ಕುಯ್ಲು ಬರೋವರೆಗೂ ಸಹ ಏನೆಲ್ಲ ನಡೆಯುತ್ತೆ, ಹೆಂಗೆಲ್ಲ ಯಾರ್ಯಾರು ರೋಗ ಬಂದರೆ ಯಾವ ರೀತಿ ಮಾಡಬೇಕು, ಪ್ರತಿಯೊಂದು ಅಪ್ಡೇಟ್ಗಳನ್ನ ನಿಮಗೆ ಕೊಡ್ಕೊಂಡು ಬರ್ತಾ ಇರ್ತೀನಿ. ಸ್ನೇಹಿತರೆ, ನಾನು ಸುಮಾರು ದಿನದಿಂದ ಯೂಟ್ಯೂಬ್ ಚಾನಲ್ಗೆ ಬರೋಕ್ಕಾಗಿತ್ತಿಲ್ಲ. ಎಷ್ಟೋ ಜನ ಮೆಸೇಜ್ ಮಾಡ್ತಾಯಿದ್ರಿ, ಏನಂದರೆ ಯಾವ ದೇವಸ್ಥಾನಗಳು ಯಾವ ಟೆಂಪಲ್ಸ್ಗಳು ಎಲ್ಲೂ ತೋರಿಸ್ತಾ ಇಲ್ವಲ್ಲ ಅಂತ. ಏನಕ್ಕಂದರೆ ಒಂಚೂರು ಕೃಷಿ ಬಗ್ಗೆ ಒಂದಿಷ್ಟು ಕೆಲಸ ಮಾಡೋಣ ಅಂತ ತೊಡಸ್ಕೊಂಡಿದ್ದೀನಿ. ಈಗ ನಿಮಗೆ ಒಂದೊಂದು ಇಂಚಿಂಚು ಸಹ ಏನೇನು ಮಾಡ್ತಾಯಿದ್ದೀನಿ ಸಹ ಅಂತ ತೋರಿಸ್ತೀನಿ. ಈಗ ಅಟ್ ಪ್ರೆಸೆಂಟ್ ನಾನು ಕಳೆದ ತಿಂಗಳು ಅಂದರೆ ಫೆಬ್ರವರಿ 16, 2025ನೇ ತಾರೀಕು ನಾನು ಏನು ಬಾಳೆ ಗಿಡಗಳನ್ನ ಸಸಿಗಳನ್ನ ನೆಟ್ಟಿದ್ದೀನಿ. ಇದು ಟಿಶ್ಯೂ ಕಲ್ಚರ್ದು ಬಾಳೆಗಳು ನೀವು ನೋಡ್ಬೋದು ಇಲ್ಲಿ. ಟಿಶ್ಯೂ ಕಲ್ಚರ್ ಅಲ್ಲೇ ಇವತ್ತು ಮಾರ್ಚ್ 8 ಅಂದರೆ ಇವತ್ತಿಗೆ ಒಂದು 20 ದಿನಗಳಾಗಿದ್ದಾವೆ. 20 ದಿನಗಳ ಸಸಿಗಳಿವು ಈಗ ಆಲ್ರೆಡಿ. ಆ್ಯಕ್ಚುಲಿ ನಾನು ಎಷ್ಟೋ ಜನ ಹೇಳಿದ್ರು ಏನು ಬಾಳೆನ ಏನು ರಾಸಾಯನಿಕವಾಗಿ ಬೆಳಿಬೇಕು, ಸಾವಯವವಾಗಿ ಬೆಳೆಯೋಕ್ಕಾಗೋದಿಲ್ಲ ಅಂತ. ಆ್ಯಕ್ಚುಲಿ ಸಾವಯವ ಸಹ ಬೆಳಿಬೋದು. ಹೇಗೆ ನಾವು ಅದನ್ನ ಬೆಳಿಬೇಕು, ನಾವು ಯಾವ ರೀತಿ ಅದಕ್ಕೆ ಔಷಧಿಗಳು ಯಾವ ರೀತಿ ನಾವು ಕೊಡಬೇಕು ಅದಕ್ಕೆ ಅನ್ನೋದು ಸಹ ನನ್ನ ಮುಂದಿನ ದಿನಗಳಲ್ಲಿ ಪ್ರತಿಯೊಂದು ಹಂತಗಳು ಸಹ ಏನೇನಾಗಿದೆ, ಏನೇನು ಆಯ್ತಾ ಇದೆ, ನಾವು ಏನು ಮಾಡಬೇಕು, ಯಾವ ರೋಗ ಬಂದರೆ ಏನು ಮಾಡಬೇಕು ಅನ್ನೋದನ್ನ ಸಹ ನಿಮಗೆ ತಿಳಿಸ್ಕೊಡ್ತಾ ಇರ್ತೀನಿ. ಅಟ್ ಪ್ರೆಸೆಂಟ್ ನಮ್ಮ ಬಾಳೆ ಗಿಡಗಳು ಈಗ ನೋಡ್ಬೋದು ಈ ಥರ ಇದ್ದಾವೆ. ಈಗ ಆಲ್ರೆಡಿ 20 ವಾರ ಆಗಿದೆ. ಅಲ್ಲಿ ಎರಡೆರಡು ಎಲೆಗಳು ಬಂದಿದ್ದಾವೆ ಈಗ ಎಲ್ಲ ಪ್ರತಿಯೊಂದು ಸಹ. ಒಟ್ಟು ನಾನು ಈಗ ಹಾಕಿರೋ ಒಂದು 350 ಸಸಿಗಳನ್ನ ನಾನು ಹಾಕಿದ್ದೀನಿ. ನಾನು ಈ 350 ಸಸಿಗಳಲ್ಲಿ ಒಂದು 5 ಸಸಿಗಳು ಏನೋ ಹೋಗಿದ್ದಾವೆ. ಏನು ನಾನು ಆ್ಯಕ್ಚುಲಿ ನನ್ನದೇ ಪ್ರಾಬ್ಲಮ್ ಆಗಿತ್ತು ಅವತ್ತು, ಬುಡ ತುಳಿದೇ ಹೋಗಿದ್ದೆ ಪ್ರಾಬ್ಲಮ್ಸು. ಅದರಿಂದ ಒಂದು 5 ಸಸಿಗಳು ಹೋಗಿದ್ದಾವೆ. ಏನೋ ದೊಡ್ಡ ಮಟ್ಟದಲ್ಲಿ ಏನೆಲ್ಲ ಆಯ್ತವೆ. ಯಾಕೆ ಟಿಶ್ಯೂ ಕಲ್ಚರ್ ತರಬೇಕಾದ್ರೆ ಒಂದಿಷ್ಟು ಅದರದ್ದು ಏನು ಸೊಂಟನೂ ಸಹ ಮುರಿದೋಗಿರೋಂಥವು ಇವೆಲ್ಲ ಆಗಿರುತ್ತವೆ. ದೊಡ್ಡ ಮಟ್ಟದಲ್ಲಿ ಏನಲ್ಲ, ಆದರೂ ಸಹ ಈಗ 20 ದಿನಗಳಾಗಿದ್ದಾವೆ. ಈಗ ಒಂದು ಈಗ ನೋಡ್ಬೋದು, ಈಗ ಒಂದು ಇಷ್ಟು ಈ ರೀತಿ ಒಂದು ರೋಗ ಬರ್ತಾಯಿದೆ, ಒಂದು ಎಡೆ ತಿನ್ನೋಂಥದ್ದು. ನೀವು ನೋಡ್ಬೋದು ಈಗ ಇಲ್ಲಿ ಒಂಥರ ಚುಕ್ಕಿ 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 ಟೈಪು ಬರ್ತಾರಂಥದ್ದು. ಹಿಂದ್ಗಡೆ ನೋಡಿದ್ರೆ ನಮ್ಗೆ ಗೊತ್ತಾಗುತ್ತೆ ಅದರದ್ದು ಹುಳಗಳು ತಿಂತಾ ಇರೋದು. ಸಣ್ಣ ಸಣ್ಣ ಹುಳಗಳು, ಕಪ್ಪು ಕಪ್ಪು ಹುಳಗಳು ಇದ್ದಾವೆ ಇಲ್ಲಿ. ಆ್ಯಕ್ಚುಲಿ ಈಗ ನಮಗೆ ಇದಕ್ಕೆ ಪೊಟ್ಯಾಷ್ ಅಂಶಗಳು ತುಂಬ ಅವಶ್ಯಕತೆ ಇದೆ. 20 ದಿನಗಳಾದ ತಕ್ಷಣವೇ ಅದು ಬೇರು ಬಿಡೋ ಅಂಥ ಸಮಯ, ಅದಕ್ಕೆ ಪೊಟ್ಯಾಷ್ ಅಂಶಗಳು ತುಂಬ ಬೇಕಾಗಿದೆ. ಜೊತೆಗೆ ಈ ಹುಳಗಳು ತಿನ್ನೋದಕ್ಕೋಸ್ಕರ ನಾವು ಒಂದು ಇಷ್ಟು ಸ್ಪ್ರೇ ಮಾಡಬೇಕಾಗುತ್ತೆ. ಏನು ಸಾವಯವ ರೀತಿಲಿ ಮಾಡಬೇಕು ಅಂದಾಗ ನಾವು ಬೇವಿನ ಎಣ್ಣೆದು ಸಹ ನಾವು ಸ್ಪ್ರೇ ಮಾಡಬೇಕಾಗುತ್ತೆ. ಈಗ ಇದು ಹಂತದಲ್ಲಿದೆ. ನಾನು ಆ್ಯಕ್ಚುಲಿ ಮುಂದಿನ ವಾರ ನಾನು ಅದನ್ನ ಸ್ಪ್ರೇ ಮಾಡ್ತೀನಿ. ಅದು ಬೇವಿನ ಎಣ್ಣೆದಿಂದ ಯಾವ ರೀತಿ ನಾವು ತಯಾರಿಸ್ಕೋಬೇಕು ಅನ್ನೋದು ಸಹ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ತೋರಿಸ್ತೀನಿ. ಈಗ ಅಟ್ ಪ್ರೆಸೆಂಟ್ ನಾನು ಈಗ ಪೊಟ್ಯಾಷ್ ಅಂಶ ಬೇಕಾಗಿದೆ. ಪೊಟ್ಯಾಷ್ ಅಂತಂದರೆ ನಾವು ರಾಸಾಯನಿಕವಾಗಿ ಹೋಗ್ಬಿಡ್ತೀವಿ, ಆದರೆ ಸಹ ನಮ್ಮಲ್ಲೇ ಇದೆ ಪೊಟ್ಯಾಷ್ ಅನ್ನೋದು. ಅದು ನಾವು ಹೇಗೆ ಉತ್ಪತ್ತಿ ಮಾಡ್ಬೋದು ಅನ್ನೋದು ಸಹ ನಾನು ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ತೀನಿ. ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ ಕೊನೆ ಎಂಡ್ ತನಕನೂ. ಯಾಕೆ ಅಂದರೆ ಒಂದಿಷ್ಟು ಮಿಸ್ ಆಯಿತು ಅಂದ್ರೂ ನಿಮ್ಗೆ ಅದು ಅರ್ಥ ಆಗೋದಿಲ್ಲ ಯಾವ ರೀತಿ ಆಗುತ್ತೆ ಅನ್ನೋದು. ಬನ್ನಿ ನಮ್ಗೆ ತೋರಿಸ್ತೀನಿ ಈಗ. ಆ್ಯಕ್ಚುಲಿ ಈಗ ಹಳೆ ಎಲ್ಲ ಬೆಳೆದಿದ್ದಾವೆ ಇಲ್ಲಿ. ಈಗ ಒಂದಿಷ್ಟು ಕಳೆಗಳು ಸಹ ಬರ್ತಾ ಇದೆ. ಈ ಒಂಥರ ಹುಳಿ ಸೊಪ್ಪು ಅಂತವಲ್ಲ ಇದು, ಇದೇನು ಜಾಸ್ತಿ ದೊಡ್ಡದಾಗೇನು ಬರೋಲ್ಲ. ಇದು ಆ್ಯಕ್ಚುಲಿ 1.5 ತಿಂಗಳು 2 ತಿಂಗಳು ಇರುತ್ತೆ, ಮತ್ತು ಅದು ಸತ್ತೋಗುತ್ತೆ. ಅಷ್ಟು ಸರಿಯಾಗುತ್ತೆ. ಯಾಕೆ ಅಂದರೆ ಒಂದು 3 ತಿಂಗಳು ಆದ ತಕ್ಷಣ ಇದಕ್ಕೆ ನಾವು ಬುಡಕ್ಕೆ ನಾನು ಮಣ್ಣು ಕೊಡಬೇಕಾಗುತ್ತೆ. ಯಾಕೆ ಅಂದರೆ ಇದು ಟಿಶ್ಯೂ ಕಲ್ಚರ್ ಇಲ್ಲದೆ ಇದ್ದಾಗ ನಾನು ಯಾವುದು ಸಹ ಅಗ್ದಿ ಬಗ್ದಿ ಜಾಸ್ತಿ ಹಾಳಾಗಿ ನೆಟ್ಟಿಲ್ಲ. ಇದನ್ನ ಮೇಲೆ ನೆಟ್ಟಿರೋದ್ರಿಂದ ಬುಡಕ್ಕೆ ಚೆನ್ನಾಗಿ ಮಣ್ಣು ಕೊಡಬೇಕಾಗುತ್ತೆ. ನೀವು ಇಲ್ಲಿ ನೋಡ್ಬೋದು. ಇಲ್ಲಿ ಆ್ಯಕ್ಚುಲಿ ಏನೇ ಒಂದು ಕೃಷಿ ಮಾಡಬೇಕಾದಾಗ ಈ ಥರದೊಂದು ತೊಟ್ಟಿ, ಇನ್ನೊಂದು ಬ್ಯಾರ್ಲರ್ಗಳು ಅವಶ್ಯಕತೆ ಒಂದು ಸಾವಯವ ಆಗಿ ಮಾಡಬೇಕಾದಾಗ. ನಾನು ಇದು ಆ್ಯಕ್ಚುಲಿ ಇದು ಏನು ಹಾಕಿದ್ದೀನಿ ಅಂದರೆ ಇಲ್ಲಿ ನಮ್ಮ ನೀವು ಸುತ್ತ ನೋಡ್ಬೋದು, ಫಸ್ಟು ಗುಂಪು ಬಾಳೆಗಳು ಹಾಕಿದ್ದು. ಆ ಗುಂಪು ಬಾಳೆಗಳಲ್ಲಿ ಒಂದು ಏನು ಬುಡ ಇದು ಬರುತ್ತಲ್ಲ ಗೊನೆ, ಆ ಗೊನೆ ಇದರಲ್ಲಿ ಬರೋಂಥ ಗೊನೆ ಆದಮೇಲೆ ಬರೋಂಥ ಈ ಥರ ಕಂದು, ಈ ಕಂದನ್ನ ನಾವು ಸಣ್ಣದಾಗಿ ನಾವು ಹೆಚ್ಚಬೇಕಾಗುತ್ತೆ. ಹೆಚ್ಚಿ ಅದಕ್ಕೆ ಸಗಣಿ ಜೊತೆಗೆ ಬೆಲ್ಲ, ಯಾಕೆ ಬೆಲ್ಲ ಅನ್ನೋದು ಅದು ಕಪ್ಪು ಬೆಲ್ಲ, ಏನು ಬಿಳಿ ಬೆಲ್ಲ ಅಲ್ಲ, ಕಪ್ಪು ಬೆಲ್ಲದಲ್ಲಿ ನಾವು ಸಣ್ಣ ಸೂಕ್ಷ್ಮಾಣು ಜೀವಿಗಳು ಉತ್ಪತ್ತಿಯಾಗೋಕ್ಕೆ ತುಂಬ ಸಹಾಯ ಮಾಡುತ್ತೆ. ಯಾಕೆಂದರೆ ಸಿಹಿ ಎಲ್ಲಿರುತ್ತೆ ಅಲ್ಲಿ ಸೂಕ್ಷ್ಮಾಣು ಜೀವಿಗಳು ತುಂಬ ಜಾಸ್ತಿ ಇರುತ್ತೆ. ಜೊತೆಗೆ ನಾವು ಅದ್ರ ಜೊತೆಗೆ ಬೆಲ್ಲದ ಜೊತೆಗೆ ನಮಗೆ ಏನು ಕಡಲೆ ಹಿಟ್ಟು, 1 kg ಕಡಲೆ ಹಿಟ್ಟು, ಜೊತೆಗೆ ಗಂಧಲ, ಜೊತೆಗೆ ಒಂದು ಮಂಕ್ರಿಯಷ್ಟು ಸಗಣಿ, ಅದರಲ್ಲೂ ಸಹ ದೇಸಿ ಹಸುಗಳದ್ದು ತಳಿಗಳದ್ದು ಸಗಣಿಗಳಾಯಿತು ಅಂದರೆ ತುಂಬ ಉಪಯುಕ್ತ. ಯಾಕೆ ಅಂದರೆ ದೇಸಿ ಹಸುಗಳಲ್ಲಿ ತುಂಬ ಫಲವತ್ತತೆ ಜಾಸ್ತಿ ಇರುತ್ತೆ. ಜೊತೆಗೆ ಅಲ್ಲಿ ಸಹ ಸೂಕ್ಷ್ಮಾಣು ಜೀವಿಗಳು ತುಂಬ ಉತ್ಪತ್ತಿಯಾಗುತ್ತೆ. ಆದ್ದರಿಂದ ನಾವು ದೇಶಿ ಹಸುಗಳನ್ನ ಜಾಸ್ತಿ ನಾವು ಪ್ರಿಫರೆನ್ಸ್ ಮಾಡ್ತೀವಿ. ಯಾಕೆ ಅಂದರೆ ಈಗ ಸಿಂಧಿ ಹಸುಗಳಲ್ಲಾಯಿತು ಅಂದರೆ ನಾವು ಅದು ನೋಡ್ಬೋದು, ಬರೀ ಬೂಸ ಇರ್ಬೋದು, ಬರೀ ಜೋಳದ್ದು ಇರ್ಬೋದು, ಬರೀ ಅವೇ ಇರುತ್ತೆ. ಅದು ಬೇಗ ಕರಗಲ್ಲ. ಅದು ಎಷ್ಟು ವರ್ಷ ಆದ್ರೂ ಒಂದು ವರ್ಷ ಆದರೂ ಸಹ ಕರಗೋದಿಲ್ಲ. ಅದು ತುಂಬ ಕಮ್ಮಿ ನಿಧಾನ ಪ್ರೋಸೆಸ್ಸು. ಆದ್ದರಿಂದ ನಾವು ಈ ತೊಟ್ಟಿ ಇದೆ, ಇದು ಆ್ಯಕ್ಚುಲಿ ನಂದು ಒಂದು 40 ಕೊಡ ಹಿಡಿಯೋಂಥದ್ದು. 40 ಕೊಡ ಅಂದರೆ ಒಂದು ಕೊಡ 10 ಲೀಟ್ರ್ ಅಂದರೆ 400 ಲೀಟ್ರ್ ಸಹ ಹಿಡಿಯೋಂಥದ್ದು ಇದು. ಇದಕ್ಕೆ ನಾವು ಸಣ್ಣದಾಗಿ ಹೆಚ್ಚಬೇಕು. ಯಾಕೆ ದಪ್ಪ ದಪ್ಪಗೆ ಹೆಚ್ಚಿದ್ರೆ ಕರಗೋದಂಥದ್ದು ತುಂಬ ಸ್ಲೋ ಇರುತ್ತೆ. ಅದಕ್ಕೋಸ್ಕರ ಸಣ್ಣದಾಗಿ ಹೆಚ್ಚಿಬಿಟ್ಟು ಅದಕ್ಕೆ ಸಗಣಿ, ಬೆಲ್ಲ, ಅದು ಕಪ್ಪು ಬೆಲ್ಲ, ಜೊತೆಗೆ ಕಡಲೆ ಹಿಟ್ಟು, ಜೊತೆಗೆ ಗಂಧಲ, ಹಸುವಿನ ಗಂಧಲ ಹಾಕ್ಬಿಟ್ಟು ಒಂದು ವಾರ 2 ವಾರ ನಾವು ಬಿಡಬೇಕಾಗುತ್ತೆ. ಯಾಕೆ ಅಂದರೆ ಇಲ್ಲಿ ಈಗ ಹಾಕ್ತಾಯಿದ್ದೀವಿ, ಈಗ ಆಗ್ತಾ ಇರೋದು ನೋಡ್ಬೋದು ನೀವು, ಇದು ಫುಲ್ ಎಲ್ಲ ಬ್ಲ್ಯಾಕ್ ಆಗುತ್ತೆ. ಬ್ಲ್ಯಾಕ್ ಆದಮೇಲೆ ಒಂಥರ ಇದನ್ನ ತೆಗ್ದಾಗ ಒಂಥರ ಹುಳಗಳು ಪತ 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 ಅಂತ ಇರುತ್ತೆ. ನೋಡೋಕ್ಕೆ ಒಂಥರ ಅಸಹ್ಯ ಅಂದ್ರೂ ಆ್ಯಕ್ಚುಲಿ ನಿಜವಾದಂತಹ ಉತ್ತಮ ಗುಣಮಟ್ಟದ ಪೊಟ್ಯಾಷ್ ಉತ್ಪತ್ತಿಯಾಗೋದೆ ಇಲ್ಲಿ. ಆಮೇಲೆ ಇದರಿಂದ ಇದನ್ನ ಹಾಕೋದ್ರಿಂದ ನಮ್ಮ ತೋಟದಲ್ಲಿ ಎರೆಹುಳಗಳು ತುಂಬ ಸಹ ಉತ್ಪತ್ತಿಗಳು ಜಾಸ್ತಿ ಆಗುತ್ತೆ. ಅಷ್ಟೇ ಅಲ್ಲದೆ ಆ ಎರೆಹುಳಗಳ ಜೊತೆಗೆ ನಮ್ಮ ತೋಟದಲ್ಲಿ ಇರುವಂಥ ಎಲ್ಲ ಸೂಕ್ಷ್ಮಾಣು ಜೀವಿಗಳು ತುಂಬ ಕ್ರಿಯೆಯಾಗಿರುತ್ತೆ, ಯಾವ ಸಾಯೋದಿಲ್ಲ. ಈಗ ನಾವು ರಾಸಾಯನಿಕವಾಗಿ ತಂದು ನಮ್ಮ ಏನು ಹೇಳ್ತಾರಲ್ಲ, ನಮ್ಮ ಕೃಷಿ ಇಲಾಖೆಗಳಲ್ಲಿ ಹೇಳ್ತಾರೆ, ಆತ ಪೊಟ್ಯಾಷ ಹತ್ತ ಬನ್ನಿ, ಇತ್ತ ಬನ್ನಿ, NPK ಥರ ಬನ್ನಿ, ಏನೇನೋ ಹಾಕಿ ಅಂತ. ಅದರಿಂದ ತುಂಬ ಉತ್ತಮ ಗುಣಮಟ್ಟದ ಪೊಟ್ಯಾಷ್ ಅಂದರೆ ಇದನ್ನೇ. ಇದನ್ನ ಪ್ರತಿಯೊಬ್ಬರೂ ಸಹ ಸಾವಯವ ಪದ್ಧತಿ ಮಾಡೋಂಥವ್ರು ಈ ಒಂದು ಇದರ ಒಂದು ತೊಟ್ಟಿ ಮಾಡ್ಕೊಂಡು ತಾವು ಮಾಡಬೇಕು. ಯಾಕೆಂದರೆ ಈ ಥರ ಮಾಡದೆ ಹೋದರೆ ಅವನು ಯಾವುದೇ ಸಾವಯವ ಕೃಷಿ ಅನ್ನೋದಕ್ಕೂ ಇದಿಲ್ಲ. ಈ ರೀತಿ ನಾವು ಪೊಟ್ಯಾಷ್ನ ತಯಾರಿಸ್ತಾ ಇದ್ದೀವಿ. ಈಗ ನಾನು ಮುಂದಿನ ವಾರ ಇದು ಯಾವ ರೀತಿ ಆಗಿರುತ್ತೆ ಅನ್ನೋ ಸಹ ನೀವು ಲೈವಲ್ಲಿ ಸಹ ನಾನು ತೋರಿಸ್ತೀನಿ ನಿಮಗೆ ಯಾವ ರೀತಿ ಇರುತ್ತೆ ಅಂತ. ಪ್ರತಿಯೊಂದು ಅಪ್ಡೇಟು, ಈಗ ಏನು ಬಾಳೆ ಗಿಡ ಇದೆಯಲ್ಲ, ಪ್ರತಿಯೊಂದು ಅಪ್ಡೇಟ್ ಕುಯ್ಲು ಬರೋವರೆಗೂ ಸಹ ಏನೆಲ್ಲ ನಡೆಯುತ್ತೆ, ಹೆಂಗೆಲ್ಲ ಯಾರ್ಯಾರು ರೋಗ ಬಂದರೆ ಯಾವ ರೀತಿ ಮಾಡಬೇಕು, ಪ್ರತಿಯೊಂದು ಅಪ್ಡೇಟ್ಗಳನ್ನ ನಿಮಗೆ ಕೊಡ್ಕೊಂಡ್ ಬರ್ತಾ ಇರ್ತೀನಿ. ತಪ್ಪದಲ್ಲೇ ಈ ಒಂದು ವಿಡಿಯೋನ ಹೊಸಬ್ರು ಯಾರು ನೋಡ್ತಾ ಇದ್ದರೆ, ಒಬ್ಬರು ಕೃಷಿ ಆಸಕ್ತರು ಯಾರು ನೋಡ್ತಾ ಇದ್ದರೆ ತಪ್ಪದಲ್ಲೇ ಇದನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲ್ನ. ನಾಳೆ ದಿನಕ್ಕೆ, ಯಾಕೆ ಅಂದರೆ ಯಾರು ಒಬ್ಬರು ಸಾವಯವ ಮಾಡ್ತೀನಿ ಅಂತ ಅಂದರೂ ಸಹ ಇದನ್ನ ರೆಫರೆನ್ಸ್ ಮಾಡಿ ಅವರು ಸಹ ಬೇಕಾದ್ರೆ ನಮ್ಮ ತೋಟಕ್ಕೆ ಬಂದು ಸಹ ವಿಸಿಟ್ ಮಾಡ್ಬೋದು, ಯಾವ ರೀತಿ ನಡೀತಾ ಇದೆ ಅನ್ನೋದು ಸಹ. ಈ ನೆಕ್ಸ್ಟ್ ಮುಂದಿನ ವಾರದಲ್ಲಿ ಇದು ಯಾವ ರೀತಿ ನಡೀತಾ ಇದೆ ಅನ್ನೋದು ಸಹ ನಿಮಗೆ ಅಪ್ಡೇಟ್ ಕೊಡ್ಕೊಂಡು ಬರ್ತೀನಿ ಇನ್ನು.